ಲವ್ ಮಾಡಿದ ಹುಡುಗರು ಕೂಡ ನೀವು ನಿಯತ್ತಾಗಿ ಜೀವನ ಮಾಡಿದ್ರೆ ನಾವ್ ಯಾಕೆ ದಾರಿ ಬಿಟ್ಟು ದಾರಿ ಹೋಗಿದ್ವಿ ನಿನ್ನವನ?
ನಾವ್ ನಿಯತ್ತಾಗಿ ಒಬ್ರಿಗೆ ಒಬ್ರ ಜೊತೆನೆ ಇರ್ತೀವಿ.
ಏ ಅಣ್ಣ, ಇಲ್ಲೇ ತಿಳ್ಕೊರಿ, ಒಂದ ದೀಪ ಹಚ್ತಾಳ, ಒಂದ ದೀಪ ಹಚ್ತಾಳ.
ಒಂದ ಒಂದ. ಹೌದು.
ಆದ್ರ ಆ ಬೆಳಕ 15 ಮನಿ ಕೊಡ್ತಾಳ.
ಏ! ಏನ್ರಿ?
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡ್ರಪ್ಪ, ಹೇಳ್ಕೊಡತನ್ ಹೊಡ್ರಿ. ಹಾ
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಹೊಡ್ರಿ.
ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ.
ಅವರ ಅಕ್ಕರ.
ದೂರದಿಂದ ಬಂದಳ, ಹೋಗುವಾಗ ಎಲ್ಲರೂ 10-10 ರೂಪಾಯಿ ಕೊಡ್ರಿ, ಊರಿಗೆ ಹೋಗ್ಕಳ. ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಈ ಮೈಲಾರಿ ಬೇಕಾದ್ರೆ ಫೋನ್ ಹಚ್ಚ ಅಂತ ಹೆಚ್ಚು.
ಹೌದೌಲಿಯ.
Thank you ಅಣ್ಣ, ಭಾಳ ಚಂದ ಬರ್ದಿ.
ಹಂಗ ನೀನು ಫೋನ್ ಎತ್ತಪ್ಪ ಎಲ್ಲಾರ್ದು.
ತಾಯಂದ್ರಿಗೋಸ್ಕರ ಒಂದು ಗೀತೆ ಡೆಡಿಕೇಟ್ ಮಾಡ್ತೀವ್ರಿ. ಯಾಕಂದ್ರೆ ಬರೀ ನಮ್ಮ ಅದು ಪಾಪ ಅವರ, ಅಯ್ಯೋ ನಮ್ಮ ಮುದುಕಿ ಪಾಪ ವಯಸ್ಸಾಗೈತಿ. ಯಮ್ಮ ಕಾಣಿಸ್ತೇನ ಅಯ್ಯ? ಅಯ್ಯೋ ನಕ್ಕರನಾಗ ನಿನ್ನವನು ಪೂರ ಅಟ್ಯಾಕ ಬಿಗಿ ಕುಂತಿ. ಬರ್ಲಿ ಜೋರ ಚಪ್ಪಾಳೆ. ಮುತ್ತೆ ಇಲ್ಲ, ಸೈಡ್ ಖಾಲಿ ಐತಿ. ನಾಳೆ ಅಂತ 10 ಹುಡುಗಿಯರ್ ನಿನ್ನಿಂದ ಬೆನ್ ಹತ್ತಾರ ಸಾಧನೆ ಮಾಡಿದ್ರ.
ಹಾ ಹತ್ತಾರ ಹತ್ತಾರ, ನಿಮ್ಮನ್ನ ಏನ್ ನೋಡಿ ಬೆನ್ ಹತ್ತಿರ್ಬೇಕು ಸೋಂಬಾರ.
ಅಪ್ಪಿ, ಭೂಮಿ ಮ್ಯಾಗ ಏನೈತೆ ಇಲ್ಲ ಅಂತ ಯಾರು ನೋಡಂಗಿಲ್ಲ. ನಮ್ಮ ಹಂತ್ಯಕ್ಕ ರೊಕ್ಕ ರೂಪಾಯಿ ಇದ್ರೆ ಎಲ್ಲರೂ ಮುಂದೆ ಬಂದ್ ನಿಂದಿರ್ತಾರ. ನಮ್ಮ ಹಂತ್ಯಕ್ಕೆ ಏನೂ ಇಲ್ಲ ಅಂದ್ರೆ ಯಾರು ಬರಂಗಿಲ್ಲ ಅಣ್ಣ. ಅದಕ್ಕೆ ಒಂದ ಮಾತು ಹೇಳ್ತೀನಿ ಅಣ್ಣ, ಜೀವನದಾಗ ಲವ್ ಮಾಡ್ರಿ. ಲವ್ ಮಾಡಿ ಬಿಟ್ಟು ಹೋದಾಕಿ ಗಂಡನ ಮನ್ಯಾಗ ಆ ಮಟ್ಟಕ್ಕೆ ಮರ್ಯಾಕತ್ತಾಳ ಅಂದ ಮ್ಯಾ ಬಿಟ್ಟು ಕೊಟ್ಟ ಮಕ್ಕಳು ನಾವು ತಿಂಡಿಲಿ ಎಟ್ಟ ಮೆರ ತೋರಿಸಬಾರ್ದು ಊರಾಗ. ಮತ್ತ ಅದನ್ನ ಬಿಟ್ಟು ಇವ್ರ ಸಂಬಂಧ 2 ದಿನ ಕುಡ್ದೆ, 3 ದಿನ ಕುಡ್ದೆ, ಎದಕ್ಕೋ ಅಣ್ಣ?
ಅದಕ್ ರೊಕ್ಕ ನಾವ ಕೊಟ್ಟಿರ್ತೀವಿ, ನೀವೇನ್ ಕಣ್ಣಪಟ್ಟಿ ಗಳಿಸಿ ಇದು ಮಾಡಿರ್ತೀರಿ.
ಅಪ್ಪಿ ನೀ ಸುಮ್ಮ ಕುಂತಿ, ನಿನ್ನ ಬಾಳೆ ಚಲೋ ಆಕೈತಿ. ಮೊದಲ ರೊಚ್ಚಿ ಎದ್ದೈತಿ ನಮ್ಮ ಮಂದಿ.
ನನ್ ಸಪೋರ್ಟಿಗೆ ನಮ್ ಹೆಣ್ಮಕ್ಳು ಕುಂತಾರ, ನಿಮ್ ಅಷ್ಟೇ ಸಪೋರ್ಟ್ ಮಾಡ್ತಾರೇನ?
ಅವೇ ಅವ್ರ ಆಲೆ ಮನಿಗ್ ಹೋದ್ರು ಒಬ್ಬೊಬ್ರ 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 ಒಬ್ಬೊಬ್ರ.
ಇಲ್ಲ, ಎಲ್ರು ಯಾರು ಹೋಗಿಲ್ಲ.
ಅಣ್ಣ ಲೈಟ್ ಹಚ್ಚ ಹೊರಗಿಂದ.
ಸ್ವಲ್ಪ ಲೈಟ್ ಹಚ್ಚ್ರಿ ಅಪ್ಪ, ಹಚ್ಚ್ರಿ. ನಮ್ ಹೆಣ್ಮಕ್ಳು ಒಂದ್ ಸ್ವಲ್ಪ ಕಾಣ್ಲಿ.
ಏ ನೋಡಲ್ಲ, ಯಾರು ಇಲ್ಲ ಇಲ್ಲ.
ಏ ಅದರ ಕೈ ಮಾಡ್ರಿ, ಎಲ್ರು ಕೈ ಮಾಡ್ರಿ. ಹಾ ನನಗ್ ಮಾಡ್ಬೇಕು ಅವ್ರು ಕಾಣ್ಬೇಕಲ್ಲ ನಿಮಗ, ಅದಕ್ಕ
ಯಾರಿಗ ಮಾಡ್ಬೇಕು ಅವ್ರ ಕೈ? ಮತ್ತ ಹಂಗಾರ ಹೇಳ. ನಮ್ಮ ಕೈ ನಮ್ಮ ಹುಡುಗರು ಎಟ್ಟದನ್ನ ಇಲ್ಲೇ ತಿಳ್ಕೊಂಬಿಡ್ನಿ. ಒಂದ್ಸರಿ ಬರ್ಲಿಪ್ಪ. ಬೆಳಕ್ ಮುಂಜಾನೆ ಅಂತಾದ್ರೂ ಇವ್ರು ಏನ್ ಇಟ್ಟು ಬಿಡುದಿಲ್ಲ ನಮ್ಮ ಎನರ್ಜಿ.
ನಮ್ದು ಬಿಡಲ್ಲ ಎನರ್ಜಿ. ಆ ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು. ಆ ಬರ್ಲಿ.
ಯಾವ ಸಾಕು ಬೇ ಸಾಕ, ಯವ್ವ ಸಾಕು. ಈಗ ರೊಟ್ಟಿ ಮಾಡುದು ಬಿಟ್ಟು ಲಟ್ಸುದು ಕಲ್ತೀರಿ, ಇನ್ನು ಅದನ್ನು ಬಿಟ್ಟು ಗಿಟ್ಟಿರಿ.
ಹಾ ಮತ್ತ ಈಗ
Thank you, thank you so much. ಬರ್ಲಿ ಜೋರ ಚಪ್ಪಾಳೆ. ನಾ ಅವಾಗ ಅವಾಗ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ಅಣ್ಣ.
ಏನ್ರಿ?
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡ್ರಪ್ಪ, ಹೇಳ್ಕೊಡತನ್ ಹೊಡ್ರಿ. ಹಾ
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಹೊಡ್ರಿ.
ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ.
ನಿಮಗ ದಿಕ್ಕು ತಪ್ಸಂಗಿಲ್ಲ, ನಾವು ಒಳ್ಳೇದು ಕೆಟ್ಟದ್ದು ಯಾವ್ದತ್ ಹೇಳ್ಕೊಡ್ತೀವಿ.
ಏ ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ.
ಹಾ ಹಾ ಹೌದು ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗ್ಯಾರಿಗೊಂದು ಬೆಲೆ.
ಯಾರು ಹೇಳಿದ್ರ ನಮ್ಮಂತ ಹುಡುಗಿಯರ್ ಇದ್ರ ನಿಮಗೊಂದ್ ಬೆಲೆ ಇರ್ತೈತಿ.
ಅಂದ್ರೆ ನೀವಿದ್ರ ನಮ್ಮ ಮನಿ ಬೆಳಕ.
ಹಾ ಹಾ, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ದಲ್ಲಿ ಎಲ್ಲೆಲ್ಲೋ ಬೆಳಕ, ಎಲ್ಲೆಲ್ಲೋ ಬೆಳಕ, ಎಲ್ಲೆಲ್ಲೋ ಬೆಳಕ.
ಏನ ಲೈಟರ್ಸ್, ಓಸು ಲೈಟರ್ಸ್, ಓಸು ಲೈಟರ್ಸ್. ಆ ಬೆಳಗ ಈಗ ಸ್ಟೇಜ್, ಏ ಸ್ಟೇಜ್ ಬೆಳಗ. ಒಟ್ರನು ನಿಮ್ಮ ಅಕ್ಕಂಗಿರ್ನ ಒಟ್ರನು ಕರ್ಕೊ ಸ್ಟೇಜ್ ಬೆಳಗಬೇಕೀಗ ಅಟ್ಟ.
ಹಂಗ ನಾವ್ ಏನ್ ಹೇಳಕ್ ಬಂದೆ
ಏ ಲೈಟ್ ಹಚ್ ಸೋಮರ ಯಾವನಾರ ಬಾವು ಕನ್ಸೇನ.
ಮನ್ಯಾಗ ದೀಪ ಹಚ್ತೀವಿ ನಾವು, ಲಕ್ಷ್ಮಿ ಇದ್ದಂಗ ಮನ್ಯಾಗ ಲಕ್ಷ್ಮಿ ಇದ್ದಂಗ.
ಅವೇ ಈಗ ಏಸ್ ಮನಿಗೆ ದೀಪ ಹಚ್ಚಿ ಬಂದೀನಿ.
ಏ ಇಲ್ಲಪ್ಪ, ನಾವ್ ನಿಯತ್ತಾಗಿ ಒಬ್ರಿಗೆ ಒಬ್ರ ಜೊತೆನೆ ಇರ್ತೀವಿ.
ಏ ಅಣ್ಣ ಇಲ್ಲೇ ತಿಳ್ಕೊರಿ, ಒಂದ ದೀಪ ಹಚ್ತಾಳ, ಒಂದ ದೀಪ ಹಚ್ತಾಳ.
ಒಂದ ಒಂದ. ಹೌದು.
ಆದ್ರ ಆ ಬೆಳಕ 15 ಮನಿಗ್ ಕೊಡ್ತಾಳ.
ಏ ಇಲ್ಲ, ನಿಮ್ಮಂಗ ಒಂದು ಹಾಟ್ ಚೈನಾ ಬಜಾರ್ ಇಲ್ಲ ನಮ್ದು.
ನಮ್ದು ಚೈನಾ ಬಜಾರ, ಇವ್ರವ್ರ ಇವ್ರದ್ದು ಬಿಗ್ ಬಜಾರ. ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಇಲ್ಲಿ ತಡಿ, ನಾ ಏನ್ ಹೇಳಕ್ ಬಂದೆ ಅಂದ್ರ,
ಬೇಕಾದಾಗ ಮಾವ,
ಇಲ್ಲಿ ತಡಿ,
ಬೇಕಾದಾಗ ಮಾವ,
ನಾ ಏನ್ ಹೇಳಕ್ ಬಂದೆ,
ಬೇಕಾದಾಗ ಮಾವ,
ಸ್ವಲ್ಪ ತಡ್ಕೋ,
ಬೇಕಾದಾಗ ಮಾವ.
ಸ್ವಲ್ಪ ತಡ್ಕೋ, ನಾನ್ ಸ್ವಲ್ಪ ಹೇಳ್ತೀನಿ ಹೇಳ್ತೀನಿ
ಅಪ್ಪಿ ಅದ ಹೇಳ್ತೀನಿ ಅನ್ನ ಹೇಳ್ತೀನಿ ಅಲ್ಲೋ ಯವ್ವ. ಆ ಕನ್ನಡ ನಿನ್ನ ಕೈಯ ಸಿಕ್ಕ ಹರಿದ್ 12 ಆಗೈತೆ ಅದ್ರ ಬಾಳೆ. ಒಂದ್ 2 ತಿಂಗಳ ನಮ್ಮ ಮಾವನ ಕೂಡ ಹೋಗು, ಮನಗಂಡ ಕಲಿಸ್ತಾನ ಕನ್ನಡ.
ಹೌದು ಕಳಿಸ್ತಾನ.
ಹಾ ಏನದ ಮಾಮ, 120 ರೂಪಾಯಿಗೆ ಒಂದ್ ರೆಡ್ ಬುಲ್.
ನೋಡೀನಿ.
ಏ ಯಾರು ಹೇಳ್ಬಿಡ್ರಿ ಯಪ್ಪ. ಹಾ ಏ ಬಡ ಬಡ ಹೇಳ, ನಮ್ಮ ಹುಡ್ರು ರೊಚ್ಚಿಗೆದವು.
ಅದು ಏನ್ ಹೇಳಕ್ ಬಂದೆ ಅಂತಂದ್ರ, ಓ ಎಸ್, ಒಂದ್ ಕವನ ಹೇಳ್ತೀನಿ.
ಆ ಒಂದು ಕವನ ಹೇಳ್ದೇನ, ಆ ಲಘು ಹೇಳ. ನೀನು ಡವ್ ಮಾಡಕತ್ತಿ ಅಂದ್ರ ಅವ್ರ ಕಲ್ಲ ಹೋಗುತ್ತಾರ ನಿನಗೇನು ಮಾತ.
ಇಲ್ಲ ಒಂದ್ ಹೇಳ್ರಿ, ಒಂದ್ ಚಪ್ಪಾಳೆ ಕೊಡ್ಬೇಕು ನೀವೆಲ್ರು.
ಅಪ್ಪಿ ಎಂತೆಂತ ಫಿಗರ್ಗಳಿಗೆ ಸ್ಮೈಲ್ ಕೊಡಲ್ಲ ನಾವು, ನಿನ್ನಂತರಿಗೆ ಚಪ್ಪಾಳಿ ಕೊಡ್ತೀವಿ.
ಹಾ
ಏನ ಉಗ್ಗೋ ಮರ್ರೆ ಸತ್ತಿಗಿತ್ತಿ ಲಘು ಹಾಡ.
ಹೇಳ ಹೇಳ,
ಹಾ ಹೇಳ.
ಯಾರ್ಯಾರ ಬರತೀರ ನೀವು?
ಅವಿ ಅವಿ ಕುಂದ್ರು.
ಯಾಕ
ಮೊದಲ ನಮ್ PSI ಸಾಹೇಬ್ರು ಬಂದ್ರು, ಇವ್ರು ಕುಂದ್ರು ಅಲ್ರ. ಇನ್ ಯಾರ್ಯಾರು ಬರ್ತೀರಂದ್ರ ಹೊಸರು ಪಾಳೆ ಹಚ್ತಾರ ಇಲ್ಲಿ.
ಅದು ಕವನ ಕವನ ಅಂದ್ರ ನಾ ಮುಂದ್ ಹೇಳ್ತೀನಿ ಕೇಳು.
ಹಂಗ ನೀ ಹಾ ಪೂಚ್ ಮುಂದಕತ್ತ ಹೋಗಿ ಪೂಚ್.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಅಪ್ಪಿ ಬಂದ್ ಹೋದ ಲೆಕ್ಕ ನಿನಗ ಗೊತ್ತಿರುತ್ತ, ನಮಗೇನು ಗೊತ್ತಿರುತ್ತ?
ಮುಂದೆ ಹೇಳ್ತೀನಿ ಕೇಳ.
ಅಪ್ಪಿ ಅದೇ ಹೇಳ್ತೀನಿ ನನ್ನ, ಯಾವಾಗ ಬೇಕು ಅವಾಗ ಹೇಳ್ತಾರ, ಚಲೋ ಅಲ್ಲ ಅದು.
ಆ ಹೇಳ್ತೀನಿ.
ಸಾಕಾಗಿ ಹೋಗೈತಿ.
ನಮ್ಮ ಅಪ್ಪಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ಹಾ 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 ಏ ಮಾಡಿವಣ್ಣ ಮಾಡಿವಣ್ಣ, ಯಾಕಂತ ಕೇಳ, ಮಾಡಿವಿ ಯಾಕಂತ ಕೇಳ ಹೇಳ್ತೀನ.
ಹೌದಲ್ಲ? ಹೌದಲ್ಲ? ಅಟ್ಟ ಬರ್ಗೆಟ್ಟಿರ ನಂಗಾತು.
ಅಲ್ಲ, ಲವ್ ಮಾಡಿದ ಹುಡುಗರು ಕೂಡ ನೀವು ನಿಯತ್ತಾಗಿ ಜೀವನ ಮಾಡಿದ್ರೆ ನಾವ್ ಯಾಕೆ ದಾರಿ ಬಿಟ್ಟು ದಾರಿ ಹೋಗಿದ್ವಿ ನಿನ್ನ ಅವನ?
ಹಾ,
ಹೌದಿಲ್ಲ ಅಣ್ಣ, ಕರೆಕ್ಟ್ ಐತಿಲ್ಲ ಮತ್ತ?
ನೀವು ನಿಯತ್ತಾಗಿ, ಅಯ್ಯೋ ದೇವ್ರ, ನಾವು ನಿಯತ್ತಾಗಿ ಮಾಡ್ತೀವಿ, ಅದಕ್ಕ ಪ್ರಾಣ ಕಳ್ಕೊತಾರ.
ಅಭಿ ನೀವ್ ಎಟ್ ಇಲ್ಲೇ ಇಲ್ಲೇ ಉದಾಹರಣೆ ಕೊಟ್ಟು ಬಿಡ್ತೀನಿ, ಬಾಳ ದೂರ ಬೇಡ.
ಹಾ, ಕೊಟ್ಬಿಡು.
ಹಿರಿಯರು ಇಲ್ಲೇ ಅದಾರ, ಮುಖಂಡರು ಇಲ್ಲೇ ಅದಾರ, ನಮ್ಮ ಆರಕ್ಷಕ ಸಿಬ್ಬಂದಿಗಳು ಎಲ್ಲ ನಮ್ಮ ಸರ್ಸು ಇಲ್ಲೇ ಅದಾರ.
ಹಾ, ಅದಾರ ಅದಾರ, ಇಲ್ಲೇ ಅದಾರ.
ಅತಿ ಹೆಚ್ಚ ಚಡ್ಚನದಾಗ 100ಕ್ಕೆ 99% ಲವ್ ಮಾಡಿದಾಗ ಸ್ಟೇಷನ್ ಬುರ್ಗ ತಗಸ್ಕೊಂಡಿದ್ದು ಗಂಡುಡ್ರೆ ಹೆಚ್ಚಿ ಎತ್ತಬೇಕಾರ ಕೇಳವ್ರ.
ಹಾ ಹಾ ಹಾ,
ಅಪ್ಪಿ ಬಾಳ ಬೇಡ, ನಮ್ಮ ಸಾಹೇಬರು ಎಟ್ಟು ಡೀಲ್ ಆಗ್ಯಾವ ಏನ ದಿನ ಹುಡುಗರ್ನ ಎಟ್ಟು ಮಂದಿ ಬಿಡಿಸ್ಕೊಂಡ್ ಬಂದಾರ ಏನೋ ಹೋಗಿ ಹೋಗಿ ಅಲ್ಲಿ.
ನೀವು ತಪ್ಪು ಮಾಡ್ರಿ.
ಏ ತಪ್ಪಲ್ಲದ, ನಿಮ್ಮ ಪ್ರೀತಿ ಸಂಬಂಧ ಹಡದ ತಂದೆ ತಾಯಿ ಹಳ್ಳಿ ನೋಡ್ಲಾರ್ದ, ದೋಸ್ತನು ಹಳ್ಳಿ ನೋಡ್ಲಾರ್ದ ನಿನ್ನಿಂದ ಬೆನ್ನತ್ತಿ ಬಂದಿರ್ತಿ, ಅದು ಮಾಡಿದ ತಪ್ಪು ನಮ್ಮದು.
ಹಾ ಹಾ, ಅದಕ್ಕ ಇಟ್ ನೀವು ಮುಂದ್ ಬಂದಿರ್ತೀವಿ. ಯಾಕಂದ್ರ ನಾವ್ ಎಷ್ಟ್ ಚಂದ ತಂದೆ ತಾಯಿ ಮಾತ್ ಕೇಳ್ತೀವಿ ನೋಡು, ನೀವ್ ಯಾಕೆ ಕೇಳಂಗಿಲ್ಲ? ಅದಕ್ಕ ಏನದು?
ಅದಕ್ಕ ಒಂದ್ ಮಾತು ಹೇಳ್ತೀನ್ರಿ ಅಣ್ಣ, ನಾವ್ ನಮ್ಮ ಹುಡುಗರಿಗೆ ಹೇಳೋದಿಟ್ಟ. ಅಯ್ಯೋ ಅಲ್ಲಣ್ಣ, ನೀವು ಪೂರ ಇಲ್ಲಾರ ಬಂದ್ ಬಿಡ್ರಿ ಸರ, ಈಚೆ ಕಡೆ ಒಂದಿಟ್ಟು ಬರ್ರಿ. ಅಲ್ಲ ಕೇಳಿದೆ ತಪ್ಪೇನು ಅಣ್ಣ? ಏನು ಬೆಳೆಸುವ ಮಕ್ಕಳನ್ನ ಒಂದೊಂದು ಒಂದೊಂದು ಮುತ್ತು ಕಡೆ. ಅಪ್ಪಿ ನಿನ್ನ ಹೆಸರು ಸೀದಾ
ಪೂನಂ.
ಹಲೋ, ಚಂದ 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 ಚಂದಾಗ ನಿಂದ್ರು, ಚಂದಾಗ ನಿಂದ್ರು.
ನಿಂದ್ರ ನೆಟ್ಟಗೆ ನಾಟಕ ಸ್ಪ್ರಿಂಗ್ ಹೋಗೈತೆ.
ಅವು ಅಲ್ಲಿ ಅಂತ ಆಮೇಲೆ ಅದಕ್ಕೆ
ಅಣ್ಣ ಮಾಮ ತುಮಾರ ಬೇಬಿಕಾ ಏನಂತಾರೆ ಇದು ಪಾಠ?
ಹೆಂಗಾಗ್ಯದ್ರಿ? ಆಕಿಗೆ ಕನ್ನಡ ಬರಲ್ಲ, ನನ್ನ ಮರಾಠಿ ಬರಲ್ಲ.
ಆ ನಿನ್ನ ಹೆಸರು ಏನ?
ಪೂನಂ.
ನನಗೆ ಹೇಳ್ಬಿಡು, ಅವ್ರಿಗೆ ಹೇಳ.
ಮಂದಿಗೆ ಮಂದಿಗೆ
ಮಂದಿ ಅವ್ರ ಯಾರಿಗೆ ಹೇಳತ್ತೀನಿ?
ಪೂನಂ ಪೂನಂ.
ಏನಾಗ್ಬೇಕ ಅವ್ರ ನಿನಗ?
ಮಾಮ.
ಮಾಮ ಏನು ಪುಣ್ಯ ಮಾಡಿರೋ ಅಣ್ಣ?
ಒಂದ್ ವಾರ ನಿದ್ದೆ ಮಾಡಲ್ಲ ಅವ್ರು.
ಎಲ್ಲರಿಗೂ ನಿಮ್ಮ ಪ್ರೀತಿಯ ಕರದಲ್ಲಿ ಬರುವ ಬರುವ
ಎಲ್ಲರಿಗೂ ನಿಮ್ಮ ಪ್ರೀತಿಯ ಕರದಲ್ಲಿ ಬರುವ
ಬರುವ
ಸೊಸೆಯಾದ ನಾನು
ಸೊಸೆಯಾದ.
ಹೇಳ, ಚಂದ ಮಾತಾಡಕತ್ತಿ ಹೇಳು, ಬರಬರಿ ಐತಿ. ಅವ ಮುಂದೆ ಏನ್ ಮಾಡ್ತೈತಿ ಯಾರಿಗೂ ಗೊತ್ತು.
ಚಂದಾಗಿ ಹೇಳ, ನಾ ಹೇಳ್ತೀನಿ. ಸುರ್ಗಿ ಹಳ್ಳಿ ಎಲ್ಲ ಮಾಮರಿಗೂ ಆರಾಮದಿರಿ?
ಬಿಟ್ಟು ಬಿಟ್ಟು ಹೇಳ ತಮ್ಮ, ತುಂಡು ತುಂಡು ಮಾಡು.
ತುಂಡು ತುಂಡು ಬೇಕ ನಿನಗ?
ತೊಡ ತೊಡ
ಅತ್ತಕಿ ಉದ್ದ ಉದ್ದ ಆಗಿ ಬದಲಕ್ಕಿ ಒಟ್ಟ.
ಕಟ್ಟ ಮಾಡಬೇಡ.
ಒಗ್ಗಣ್ಣ ಮಂಜಾಳ ಹೋಗ್ಲಿ, ಚಲೋ ಟೈಮ್ ತೆಗಿತಿಯಲ್ಲ.
ನೀರು ಉಗ್ಗಕತ್ತಾರ ಅಣ್ಣ, ಯಾಕೆ ರೋಣ ಹಿಂಗ್ ಮಾಡತ್ತೀರಿ?
ಏ ಅಣ್ಣ, ಹಂಗ ಮಾಡ್ಬೇಡ್ರಪ್ಪ.
ಅಲ್ಲ, ಕಾಣೋದಿಲ್ಲ ನಿಮ್ಮ ಸರ್ಜ್ ಅಂದ್ರೆ ಹೇಳಿರಿ ಹೇಳ್ರಿ. ನೀರು ಉಗ್ಗಿದ್ರ ಮಟೀರಿಯಲ್ ಇರ್ತಾವ ಅಲ್ಲಿ. ಏನಾರ ಶಾರ್ಟ್ ಸರ್ಕ್ಯೂಟ್ ಅಲ್ಲಿ ಅವಂಗರ ಜೀವಕ್ಕೆ ಹೆಚ್ಚಿ ಅಲ್ಲಿ ನಿಮಗರ ಅಲ್ಲಿ ಏನಣ್ಣ ಹಿಂಗ್ ಯಾಕೆ ಮಾಡತ್ತೀರಿ?
ಸರ್, 15-20 ಲಕ್ಷ ರೂಪಾಯಿ ಸೌಂಡ್ ಐತಿ ಸರ್ ಅದು. ದಯವಿಟ್ಟು ಹಂಗ ಮಾಡಬೇಡ್ರಿ ಪ್ಲೀಸ್.
ಏ ಅಣ್ಣ, 15-20 ಲಕ್ಷ ರೂಪಾಯಿ ಸೌಂಡ್ ಮನಿ ಹಾಳಾಗ ಹೋಗ್ಲಿ, ಸಾಲ ಮಾಡಿ ಮತ್ ನಾಳೆ ತಂದೆವು ಜೀವಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಎಲ್ಲಿ ತರ್ತೀರಿ ಜೀವ ಒಳ್ಳೆ?
ಹಾ
ಅದಕ್ಕೆ ದಯವಿಟ್ಟು ಅಣ್ಣ, ನೀವು ಒಂದ್ ಸ್ವಲ್ಪ ಸರಿ ಅಣ್ಣ.
ಅಣ್ಣ, ಹಿಂದ್ ಸರ್.
ಅವ್ರು ನೋಡಲ್ಲ, ಅದ್ರ ಸಂಬಂಧ ಅವ್ರ ಹಂಗ ಮಾಡತ್ತಾರ. ಸ್ವಲ್ಪ ಸರಿ ರೀ.
ಇಲ್ಲ, ಕೂತ್ಕೊಂಡ್ಬಿಡ್ರಿ ಅಣ್ಣ, ದಯವಿಟ್ಟು ಕೂತ್ಕೊಂಡ್ಬಿಡ್ರಿ ಪ್ಲೀಸ್, ಕೂತ್ಕೊಂಡ್ಬಿಡ್ರಿ.
ನಿಂತ್ರಂದ್ರ ಸೌಂಡ್ ಇಲ್ಲೇ ರಿಫ್ಲೆಕ್ಟ್ ಆಗುತ್ತ. ದಯವಿಟ್ಟು ಹಿಂದೆ ಹೋಗ್ಬೇಕಂದ್ರ ದಯವಿಟ್ಟು ಕೂತ್ಕೋರಿ, ನಿಮಗೂ ಚಂದ ಕೇಳಿಸ್ತದ್ರಿ ಸ್ಪೀಕರ್ ಬಿಟ್ಟು.
ಓಕೆ, ಈಗ ಮತ್ತೊಂದು ಉತ್ತರ ಕರ್ನಾಟಕದ.
ನಮ್ಮ ಈಶ್ವರಣ್ಣಜ್ಜಿ ಅವರ ಕಂಠ ಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ.
ಎಸ್, ನಮ್ಮ ತಂಡದ ಹೆಮ್ಮೆ ಗಾಯಕ ಈಶ್ವರ್ ಅವರಿಂದ. ದಯವಿಟ್ಟು ಮ್ಯಾಕ್ ಕುಂತಾರ ಶೀಟ್ ಮೆತ್ತಗದಾವಂತ್ರಿ.
ಟೈಮ್ ಕೊಟ್ರೆ ಈಗ
ಹಲೋ, ಹೇಳ.
ನಿಮ್ಮ ಮಂದಿ ಇಷ್ಟು ಮಂದಿ ಒಂದ್ ಒಬ್ಬರ ಚಪ್ಪಾಳೆ ಹೊಡಿತಾರೆ.
ಹೊಡಸ್ಲೆ
ಹಾ,
ಚಪ್ಪಾಳೆ?
ಕೇಳ್ತೇನೆ ಅನ್ನು ಯಾರ ಪಟ್ನ ಹೊಡಸ್.
ಹಾ, ಬರ್ಲಿ ನಮ್ಮ ಹೆಣ್ಮಕ್ಳು, ಜೋರಾಗಿ ಚಪ್ಪಾಳೆ.
ಹಂಗಲ್ಲದ, ಕೇಳೋದೊಂದು ರೀತಿ ನೀತಿ ಇರುತ್ತೆ.
ಇದಪ್ಪ ನಮ್ಮ ಹೆಣ್ಮಕ್ಳು ಪವರ್ ಅಂದ್ರ.
ಅವರ ಅಕ್ಕರ ಇಂತ ಯಾಕದ?
ನಾವೆಲ್ಲ ಒಂದೇ, ಅದಕ್ಕೆ ನಮ್ಮ ಹೆಣ್ಮಕ್ಳು ಅಂತಂದಿನ.
ಅದನ್ನ ನನಗೂ ಗೊತ್ತೈತಿ, ಇವರು ನಮ್ಮ ಗಂಡ ಮಕ್ಕಳ, ಬೇರೆ ಯಾರು ಅಲ್ಲ. ಅನ್ನ ಒಮ್ಮೆ ಅವರ ಅಕ್ಕರ ಅನ್ನ.
ನಮ್ ತಾಯಂದ್ರ ಜೋರಾಗಿ ಚಪ್ಪಾಳೆ ಬರ್ಬೇಕೆಲ್ರು.
ಹಂಗಲ್ಲ ನಾ ಕೇಳಿದ್ದ. ಚಂದಗ ಅವರ ಅಕ್ಕರ, ನಾ ಹಿಂಗ ಕವಿತಾ ಅನ್ನುವಾಕಿ ಬಂದೇನ್ರಿ, ಚಪ್ಪಾಳೆ ಹೊಡ್ರಿ ಅನ್ನ.
ಅವರ ಅಕ್ಕರ.
ದೂರದಿಂದ ಬಂದಾಳ, ಹೋಗುವಾಗ ಎಲ್ಲರೂ 10-10 ರೂಪಾಯಿ ಕೊಡ್ರಿ, ಊರಿಗೆ ಹೋಗ್ಕಳ.
ಹತ್ತತ್ತಲ್ಲ, ಅವ್ರ ಮನೆಗೆ ಒಯ್ದು ಇಟ್ಕೋತಾರ ನನಗ ನಮ್ಮ ಹೆಣ್ಮಕ್ಳು.
ನೋಡಿ, ನೀವು ಬಸ್ ಹತ್ತದ್ರಾಗ ನೋಡಿ ಕೈ ಬಿಟ್ಬಿಟ್ರಿ ನಾವ್ರಿಗೆ. ಓಕೆ, ಇದೇ ರೀತಿ ನಮ್ಮ ಶಾಲೆಯ ಮಕ್ಕಳ ಸಂಖ್ಯೆ ಹೆಂಗ ಜಾಸ್ತಿ ಆಗ್ಯದ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲದಂತ ಪ್ರೇಕ್ಷಕರು ನೀವು ಮನೆಯಲ್ಲಿ ಕೂತ್ಕೊಂಡ ನಮ್ಮ ಶಾಲೆಯ ಬಗ್ಗೆ ಮಾಹಿತಿಗಳನ್ನ ತಿಳಿದುಕೊಳ್ಳುವಂತ ಒಂದು ಸದುಪಯೋಗ ನಮ್ಮ ಶ್ರೀ ವಿವೇಕಾನಂದ ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಶಾಲೆಯ ಸಂಸ್ಥಾಪಕರು ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಾರ. ಆ ಪಾಲಕರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗ್ರಿ. ಪ್ರತಿನಿತ್ಯ ಶಾಲೆಯೊಳಗೆ ನಡೆಯುವಂತ ಚಟುವಟಿಕೆಗಳ ವಿಡಿಯೋಗಳನ್ನ, ಆ ಮಕ್ಕಳ ಒಂದು ವಿದ್ಯಾಭ್ಯಾಸದ ವಿಡಿಯೋಗಳನ್ನ ಪ್ರತಿನಿತ್ಯ ಅಪ್ಲೋಡ್ ಮಾಡ್ತಾರ. ದಯವಿಟ್ಟು ಇಲ್ಲದ ನೋಡ್ರಿ ಲೋಗೋ ಅದ, ಶ್ರೀ ವಿವೇಕಾನಂದ ಸ್ಕೂಲ್ ಅಟ್ ಕರ್ಜ್ಗಿ ಅಂತ ಚಾನಲ್ ಅದ. ದಯವಿಟ್ಟು ತಾವೆಲ್ಲರೂ ಕೂಡ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. Thank you, thank you so much.
ತಮ್ಮ ಸುಮಧುರವಾದ ಕಂಠಸಿರಿಯಿಂದ ಜಾನಪದ ಕಲಾವಿದರೀರ್ವರು ಸಂಗೀತದ ರಸದೌತಣವನ್ನು ಉಣಬಡಿಸಿದ್ದಾರೆ. ಅವರಿಗೆ ಈ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು.